ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಕಲ್ಲಲ್ಲಾದರೂ ನೂಕು, ಮುಳ್ಳಲ್ಲಾದರೂ ನೂಕು ರಾಘವೇಂದ್ರ. ಕಲ್ಲಲ್ಲಿ ಕಲ್ಲಾಗಿ, ಮುಳ್ಳಲ್ಲಿ ಮುಳ್ಳಾಗಿ ನಗು ನಗುತ್ತಾ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ, ನೆರಳಲ್ಲಿ ತಂಪಾಗಿ ನಗು ನಗುತ್ತಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಒಂದಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಕಲ್ಲಲ್ಲಾದರೂ ನೂಕು, ಮುಳ್ಳಲ್ಲಾದರೂ ನೂಕು ರಾಘವೇಂದ್ರ. ಕಲ್ಲಲ್ಲಿ ಕಲ್ಲಾಗಿ, ಮುಳ್ಳಲ್ಲಿ ಮುಳ್ಳಾಗಿ ಒಂದ ಹಾಯಾಗಿರುವೆ, ಒಂದಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಕಲ್ಲಲ್ಲಾದರೂ ನೂಕು, ಮುಳ್ಳಲ್ಲಾದರೂ ನೂಕು ರಾಘವೇಂದ್ರ. ಕಲ್ಲಲ್ಲಿ ಕಲ್ಲಾಗಿ, ಮುಳ್ಳಲ್ಲಿ ಮುಳ್ಳಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ, ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಕಲ್ಲಲ್ಲಾದರೂ ನೂಕು, ಮುಳ್ಳಲ್ಲಾದರೂ ನೂಕು ರಾಘವೇಂದ್ರ. ಕಲ್ಲಲ್ಲಿ ಕಲ್ಲಾಗಿ, ಮುಳ್ಳಲ್ಲಿ ಮುಳ್ಳಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ, ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ.
ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಒಂದಾಗಿ ನೀ ನಮ್ಮ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಸುಷ್ಮಿತಾ ಸಹೋದರಿ, thank you. Raghavendra ಸ್ವಾಮಿಗಳನ್ನ ಹಾಡು ಹೇಳಿದ ತಕ್ಷಣನೇ ನಮ್ಮ ಸುಷ್ಮಿತಾ ಸಿಸ್ಟರ್ ಬಂದಿದ್ದಾರೆ. ಸುಷ್ಮಿತಾ ಸಿಸ್ಟರ್ ಹಾಯ್, ಊಟ ಮಾಡಿದ್ರಾ? ಲೈಕ್ ಒಂದು ಕೊಡಿ. ವಿಡಿಯೋ ಇಲ್ಲ, ವಿಡಿಯೋ ಇಲ್ಲ. ಯಾವ ವಿಡಿಯೋ? ಯಾವ video Sushmita sister? G K S Kannada, ಇದು ಸುಷ್ಮಿತಾ ಜ್ಞಾನೇಶ್ ಚಾನಲ್. ಲೈಕ್ ಕೊಡಿ ಸಿಸ್ಟರ್ಸ್. ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈಕ್ ಕೊಟ್ಟು ನಮಗೆ ಪ್ರೋತ್ಸಾಹ ಕೊಡಿ. ರಾಘವೇಂದ್ರ ಸ್ವಾಮಿಗಳ ಹಾಡನ್ನ ಹೇಳಿದ ತಕ್ಷಣ ನಮ್ಮ ಸುಷ್ಮಿತಾ ಸಿಸ್ಟರ್ ಬಂದರು. ಸುಷ್ಮಿತಾ ಸಿಸ್ಟರ್ಗೆ ಜಯವಾಗಲಿ. ಸುಷ್ಮಿತಾ ಸಿಸ್ಟರ್ ಇದ್ದೀರಾ? ನೀವು ನೋಡುತ್ತಿಲ್ಲ, ಏನು ಮಾಡಲಿ? ನಾನು ನೋಡ್ತಾನೆ ಇಲ್ವೇ? ಇವತ್ತು ನನ್ನ ಮನಸ್ಸು ಯಾಕೋ ಅಷ್ಟೊಂದು ಸರಿ ಇರಲಿಲ್ಲ, ಏನು ಮಾಡೋದು, ನೋಡೋಕ್ಕಾಗಲಿಲ್ಲ ಸಿಸ್ಟರ್. ನೀವು ನೋಡುತ್ತಿಲ್ಲ? ಹೌದು, ನೋಡ್ತಾ ಇಲ್ಲ, ಯಾರ ಲೈವ್ಗೂ ಹೋಗಿಲ್ಲ, ನನ್ನ ಲೈವ್ಗೆ ಮಾತ್ರ ಬಂದೆ ರಾಘವೇಂದ್ರ ಸ್ವಾಮಿಗಳು ನೆನೆಸ್ಕೊಂಡು ಮನಸ್ಸಿಗೆ ನೆಮ್ಮದಿಗೋಸ್ಕರ. ನಿನ್ನನ್ನು ನೋಡಲು ಸಾಧ್ಯವಿಲ್ಲ. ನನ್ನನ್ನು ಯಾರನ್ನ? ನನ್ನನ್ನ ಯಾರನ್ನ ಸಿಸ್ಟರ್ ನೋಡಲು ಸಾಧ್ಯವಿಲ್ಲ? ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ನೀವು ನೋಡುತ್ತಿಲ್ಲ, ನಿನ್ನನ್ನು ನೋಡಲು ಸಾಧ್ಯವಿಲ್ಲ. ಏನ್ ಸಿಸ್ಟರ್ ಇದು ವಿಚಿತ್ರವಾಗಿದೆ ಹೆಸರು. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಒಂದಾಗಿರುವೆ ರಾಘವೇಂದ್ರ. ಏನಾದರೂ ಮಾತಾಡಿ ಸಿಸ್ಟರ್, ಯಾಕೆ ಯಾರು ಏನು ಮಾತಾಡ್ತಾ ಇಲ್ಲ?
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಿದರೆ ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ.